ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ನೂತನ ತಾಲೂಕು ಪದಾಧಿಕಾರಿಗಳ ಆಯ್ಕೆ. Maski, Rayachuru ಜಿಲ್ಲೆ. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ Maski ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ಆಯ್ಕೆ ಭಾನುವಾರ Maski ಪಟ್ಟಣದ ಸರ್ಕಿಟ್ ಹೌಸ್ನಲ್ಲಿ ನಡೆಯಿತು. ಈ ಸಭೆಯನ್ನ ಜಿಲ್ಲಾಧ್ಯಕ್ಷ ಶ್ರೀ ಸುರೇಶ್ ಕಟ್ಟಿಮನಿ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಂಘಟನೆಯ ತಾಲೂಕು ಗೌರವಾಧ್ಯಕ್ಷರಾದ ಹನುಮೇಶ್ ನಾಯಕ್ ಮತ್ತು ಜಿಲ್ಲಾ ಯುವ ಘಟಕದ ಮಹಾಂತೇಶ್ ಜಾಧವ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ತಾಲೂಕು ಘಟಕದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರು ಶಿವ ತಂದೆ ನಾಗಪ್ಪ ಎಸ್ಎಲ್ Maski, ಉಪಾಧ್ಯಕ್ಷರು ಸಂತೋಷ್ ತಂದೆ ಶರಣಪ್ಪ, ಕಾರ್ಯದರ್ಶಿ ಬಸಯ್ಯಸ್ವಾಮಿ ಹಿರೇಮಠ್, ಸಹ ಕಾರ್ಯದರ್ಶಿ ದವಲ್ ಸಾಬ್ ನದಾಫ್, ಖಜಾಂಚಿ ಸಂದೀಪ್, ಸದಸ್ಯರು ಅಮರೇಶ್ ತಂದೆ ಪಾಂಡುರಂಗ, ಗುರು ತಂದೆ ವೀರೇಶ್, ಸುರೇಶ್ ತಂದೆ ಶರಣಪ್ಪ, ಸುನೀಲ್ ತಂದೆ ಕರಿಯಪ್ಪ. ಈ ಆಯ್ಕೆ ಪ್ರಕ್ರಿಯೆ ವೇಳೆ ಸಂಘಟನೆಯ ನಾಯಕರು ನಮ್ಮ ನಾಡಿನ ನೈಜ ಬೆಳವಣಿಗೆಗಾಗಿ ನಾಡದ್ರೋಹಿಗಳಿಗೆ ಸಿಂಹ ಸ್ವಪ್ನವಾಗಿ ಕಾರ್ಯನಿರ್ವಹಿಸುತ್ತೇವೆ ಎಂಬ ಧೈರ್ಯವಾಣಿ ವ್ಯಕ್ತಪಡಿಸಿದರು. ಕನ್ನಡ ನುಡಿ, ನಾಡು, ನದಿಗಳು, ನೆಲ ಮತ್ತು ಖನಿಜ ಸಂಪತ್ತಿನ ರಕ್ಷಣೆಯ ಉದ್ದೇಶದೊಂದಿಗೆ ಸಂಘಟನೆಯು ಪ್ರಾಮಾಣಿಕವಾಗಿ ಮುಂದುವರಿಯಲಿದೆ ಎಂಬ ಆಶಯವನ್ನ ಈ ಸಂದರ್ಭದಲ್ಲಿ ಹಂಚಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಲವು ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು. ವರದಿ ನಜೀರ್ ಅಹಮದ್ ಟೇಲರ್, Kanaka T V, Maski.
ಏನು Maski ಪ್ರವಾಸಿ ಮಂದಿರದಲ್ಲಿ ಏನೋ ಒಂದು ಆ, ಕಸ್ತೂರಿ ಕರ್ನಾಟಕ ಪರ ಒಂದು ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಮಾಡ್ತಾ ಇದ್ದಾರೆ. ಸೊ ಏನ್ ಹೇಳಕ್ ಬಯಸ್ತೀರಾ?
ಇವತ್ತು Maski ಯ ಪ್ರವಾಸಿ ಮಂದಿರದಲ್ಲಿ ನಮ್ಮ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯಿಂದ ಸಭೆ ಕರೆಯಲಾಗಿದೆ. ಇವತ್ತು ನೇಮಕ ಆದೇಶವನ್ನು ನಾವು ಇವತ್ತು ಇವತ್ತು ನೇಮಕ ಆದೇಶವನ್ನು ಈ Maski ಯ ಪದಾಧಿಕಾರಿಗಳನ್ನು ನೇಮಕ ಮಾಡಿಕೊಡಲಾಗಿದೆ.
ಸ್ವಲ್ಪ ಜೋರು ಮಾತಾಡಿ.
ನೇಮಕ ಪ್ರಕ್ರಿಯೆ ಹೀಗಿದೆ. ನಮ್ಮ ಕರ್ನಾಟಕ ಜನಪರ ವೇದಿಕೆಯ ತಾಲೂಕಾ ಗೌರವಾಧ್ಯಕ್ಷರಾಗಿ ಹನ್ಮೇಶ್ ನಾಯಕ್ ಇವರನ್ನು ತಾಲೂಕಾ ಗೌರವಾಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಜಿಲ್ಲಾ ಯುವ ಘಟಕದ ಅಧ್ಯಕ್ಷರ ಅಧ್ಯಕ್ಷರನ್ನಾಗಿ ಮಹಾಂತೇಶ್ ಜಾಧವ್ ಅವರನ್ನು ಆಯ್ಕೆ ಮಾಡಲಾಗಿದೆ. ತಾಲೂಕಾ ಪದಾಧಿಕಾರಿಗಳ ಆಯ್ಕೆ ತಾಲೂಕಾ ಅಧ್ಯಕ್ಷರನ್ನಾಗಿ ಶಿವು ತಂದೆ ನಾಗಪ್ಪ ಹಾಗೂ ಉಪಾಧ್ಯಕ್ಷರನ್ನಾಗಿ ಸಂತೋಷ್ ತಂದೆ ಶರಣಪ್ಪ, ಕಾರ್ಯದರ್ಶಿ ಬಸಯ್ಯ ಹೊಸಮಠ, ಸಹ ಕಾರ್ಯದರ್ಶಿ ದೌಲ್ ಸಾಬ್ ನದಾಫ್, ಖಜಾಂಚಿ ಸು ಸಂದೀಪ್, ಸದಸ್ಯರು ಅಮರೇಶ್ ತಂದೆ ಪಾಂಡುರಂಗ, ಗುರು ತಂದೆ ವೀರೇಶ್, ಸುರೇಶ್ ತಂದೆ ಶರಣಪ್ಪ, ಸುನೀಲ್ ತಂದೆ ಕರಿಯಪ್ಪ, ನವೀನ್, ರಘು, ನಾಗೇಶ್, ಶಿವು ಇವರನ್ನು ನಮ್ಮ ಸಂಘಟನೆಯ ಧ್ಯೇಯ ಉದ್ದೇಶವನ್ನು ಅರಿತು ಕನ್ನಡ ನೆಲ, ಜಲ, ಭಾಷೆ ಮತ್ತು ಖನಿಜ ಸಂಪನ್ಮೂ ಸಂಪನ್ಮೂಲಗಳ ಬೆಳೆಸಿ ಉಳಿಸುವುದರ ಸಲುವಾಗಿ ನಾಡ ದ್ರೋಹಿಗಳಿಗೆ ಸಿಂಹ ಸ್ವಪ್ನವಾಗಿ ಕಾರ್ಯನಿರ್ವಹಿಸುತ್ತಾರೆಂಬ ನಂಬಿಕೆಯಿಂದ ಸದರಿಯವರನ್ನು ಆಯ್ಕೆ ಮಾಡಿಕೊಡಲಾಗಿದೆ. ಇವತ್ತಿನ ಒಂದು ಯುಗದಲ್ಲಿ ಸಂಘಟನೆಯು ಬಹಳಷ್ಟು ಮುಖ್ಯವಾಗಿರುತ್ತದೆ. ಯಾಕಂತಂದರೆ ಅಲ್ಲಲ್ಲಿ ಅನ್ಯಾಯ ಅಕ್ರಮಗಳನ್ನು ಬಹುತೇಕ ನಡೆದಿದ್ದು, ಕೊಲೆ, ಸುಲಿಗೆ, ಆಮೇಲೆ ಮಾನಸಿಕ ದೌರ್ಜನ್ಯವನ್ನು ಎಸಗುವಂಥ ಜನಗಳ ಮಧ್ಯೆ ಇವತ್ತು ಸಂಘಟನೆಯು ನಾವು ಮಾಡಲೇಬೇಕಾಗುತ್ತದೆ. ಇಂಥ ಸಂಘಟನೆಗೆ ಯುವಕರನ್ನು ಆಯ್ಕೆ ಮಾಡಿರೋದು ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಖುಷಿ ತಂದಿರತಕ್ಕಂಥ ವಿಷಯ. ಈ ಯುವಕರ ಯುವಕರು ಮುಂದೆ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಇವರು ಸಮಾಜ ಸೇವೆಗಿಳಿದು ತಾವು ಬೆಳಿಬೇಕನ್ನೋ ನಮ್ಮ ಸಂಘಟನೆಯ ಆಶಯವಾಗಿದೆ.
ಅಂತ ಎಲ್ಲರಿಗೂ ಶುಭ ಮುಂಜಾನೆ ನಮಸ್ತೆಗಳನ್ನು ತಿಳಿಸುತ್ತಾ, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಎಂಬ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ವೈ ಬಿ ಕಟ್ಟಿಮನಿಯವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಈಗ ನಾವು ತಾಲೂಕುಗಳ ಇವ್ರದ್ದು ಈ ಸಂಘಟನೆ ಫಸ್ಟು ಜಿಲ್ಲೆಗಳಲ್ಲಿತ್ತು, ಈ ತಾಲೂಕಲ್ಲಿ ಈ ಸಂಘಟನೆಗಳು ಈ ಸಂಘಟನೆ ಇರಲಿಲ್ಲ. ಅದು ಇವರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಕೇಳಿ ಒಬ್ಬ ಒಳ್ಳೆಯ ವ್ಯಕ್ತಿ ಮತ್ತು ಈ ಸಂಘಟನೆಗಳನ್ನು ಈ ಸಂಘಟನೆಯನ್ನು ಎಷ್ಟು ಅಚ್ಚುಕಟ್ಟಾಗಿ ಅವರು ಮೇಲೆತ್ತಿದ್ದಾರೆ ಅಂತ ಅವ್ರ ಬಗ್ಗೆ ನಾವು ತಿಳ್ಕೊಂಡಾಗ ನಾವು ಕೂಡ ಸಂಘಟನೆಯನ್ನು ಇಲ್ಲಿ ನಮ್ಮ ತಾಲೂಕಲ್ಲಿ ಯಾಕೆ ಅದನ್ನು ಕಟ್ಟಬಾರ್ದು, ಅವರು ಗೈಡ್ಲೈನ್ಸ್ ತಗೊಂಡು ಯಾವುದು ಯಾವ ಹಾದಿಯಲ್ಲಿ ಅವರು ಬೆಳೆದು ಬಂದಿದ್ದಾರೋ ಅದೇ ಹಾದಿಯಲ್ಲಿ ನಾವು ಕೂಡ ಬೆಳೆಯುವ ಒಂದು ಇಚ್ಛೆಯೊಂದಿಗೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಪ್ರತಿಯೊಬ್ಬರು ಕೈ ಜೋಡಿಸಿ ಈ ದಿನ ಅದನ್ನು ಅವ್ರ ಮುಖಾಂತರನೇ ಸಂಘಟನೆಯನ್ನು ಸ್ಥಾಪಿಸ್ತಾ ಇದ್ದೀವಿ. ಇದು ಅವರೇ ಆಗಿ ಬಂದು ನಮ್ಮನ್ನು ಅವ್ರ ಸಂಘಟನೆಗೆ ಸೇರಿಸ್ಕೊಳ್ತಿರೋದು ಒಂದು ಖುಷಿ ವಿಚಾರ. ಅವರು ಎಷ್ಟೋ ಬ್ಯುಸಿ ಇದ್ದರೂ ಕೂಡ ಬರ್ತೀನಿ, ನಿಮ್ಮನ್ನು ಭೇಟಿಯಾಗಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಪರ ಸ್ವತಃ ಅವರೇ ಬಂದು ನಮಗೆ ಅವ್ರ ಸಂಘಟನೆ ಒಳಗೆ ಸೇರಿಸ್ಕೊಳ್ತಿರೋದು ನಮಗೊಂದು ಖುಷಿ ವಿಚಾರ ಆಗಿದೆ. ಮತ್ತು ಈ ಸಂಘಟನೆ ಅಭಿವೃದ್ಧಿಗೆ ನಮ್ಮ ಶ್ರಮ ಪಡ್ತೀವಿ ಅಂತ ನಾವು ಈ ಮೂಲಕ ಎಲ್ಲರಿಗೂ ತಿಳಿಸುತ್ತಾ, ಯಾವುದೇ ಕೆಲಸದಲ್ಲಿ ಅಡೆತಡೆಗಳು ಇದ್ರೂ ನಮಗೇನೋ ಒಂದು ವಿಚಾರಗಳು ತಿಳಿದಿಲ್ಲ ಅಂತಂದಾಗ ನಮ್ಮ ಬೆನ್ನ ಸಪೋರ್ಟಿಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರನ್ನು ನಾವು ಕಾಂಟ್ಯಾಕ್ಟ್ ಮಾಡಿಕೊಂಡು ಯಾವ ಥರ ನಾವು ಹೆಜ್ಜೆಯನ್ನು ಇಡಬೇಕು, ಆರಂಭದ ಹೆಜ್ಜೆ ನಮ್ದೆಲ್ಲರದ್ದು ಅದು. ಹಾಗಾಗಿ ಅವರ ಸಪೋರ್ಟು ನಮಗೆ ತುಂಬಾ ಮುಖ್ಯ. ಈಗ ಅವ್ರು ನಮಗೆ ದ್ರೋಣಾಚಾರ್ಯ ಇದ್ದಂಗೆ, ನಾವು ಏಕಲವ್ಯ ಇದ್ದಂಗೆ. ಅವ್ರು ಯಾವ ಥರ ಹೇಳಿಕೊಡ್ತಾರೋ ನಾವು ಅದೇ ಮಾರ್ಗದಲ್ಲಿ ಹೋಗುವವರು. ಹಂಗಾಗಿ ನಮ್ಮ ಅಧ್ಯಕ್ಷರು ನಮಗೆ ಇರ್ತು ಅಂತ ಹೇಳಿದ್ದು ಒಂದು ಒಳ್ಳೆಯ ಖುಷಿ ವಿಚಾರ. ಈ ಸಂಘಟನೆಯಲ್ಲಿ ಬ ಮುಂದೆ ಬರೋ ದಿನಗಳಲ್ಲಿ ಒಂದು ಒಳ್ಳೆಯ ಮಸ್ಕಿಲಿ ಹೆಸರಾಂತ ಸಂಘಟನೆ ಮಾಡ್ತೀವಿ ಅಂತ ನಮ್ಮ ಅಭಿಪ್ರಾಯನ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನನ್ನ ಸಂಘಟನೆಗೆ ಫಸ್ಟ್ ನಾನು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿದ್ದೆ. ಆ ಟೈಮ್ನಲ್ಲಿ ಅವರು ರಾಜ್ಯಾಧ್ಯಕ್ಷರು ನಮಗೆ ಸರಿ ಕಾಣಿಸ್ಲಿಲ್ಲ, ಅವರು ಧ್ಯೇಯಗಳು ಕಾರ್ಯಗಳನ್ನು ನಿಲ್ಲಿಸಲಿಲ್ಲ. ಇವರು ನಮಗೆ ಹೊಸದಾಗಿ ಪರಿಚಯ ಸಿಂಧನೂರಲ್ಲಿ. ಇವ್ರ ಸಂಘಟನೆದು ಸೇರಬೇಕಾದ್ರೆ ನಾನು ಫಸ್ಟ್ ಎಲ್ಲ ಸ್ಟಡಿ ಮಾಡಿ ಸೇರಿಕೊಂಡೆ. ಅಲ್ಲಿ ನನಗೆ ವ್ಯಾಲ್ಯೂ ಸಿಕ್ತಿ. ನಮಗೆ ಎಲ್ಲಿ ವ್ಯಾಲ್ಯೂ ಇರುತ್ತೋ ಆ ಸಂಘಟನೆಗೆ ಸೇರಿ ನಮಗೆ ವ್ಯಾಲ್ಯೂ ಸಿಗುತ್ತೆ. ಅಂಥ ಜಿಲ್ಲಾಧ್ಯಕ್ಷರು ನಮಗೆ ಎಂದೂ ಸಿಗಲ್ಲ, ಮುಂದೂ ಸಿಗಲ್ಲ. ನನಗೆ ರಾತ್ರಿ ಹತ್ತು ಗಂಟೆಗೆ ಫೋನ್ ಮಾಡಿದ್ರೆ ನನಗೆ ಸಪೋರ್ಟಾಗಿ ಅವ್ರು ಇರ್ತಾರೆ, ಅವ್ರಿಗೆ ಸಪೋರ್ಟಾಗಿ ನಾನು ಇರ್ತೀನಿ. ಈ ಸಂಘಟನೆಯಲ್ಲಿ ನಾನು ಸೇರಿದ ಮೇಲೆ ನನಗೆ ಖುಷಿ ಏನಂದ್ರೆ, ನನ್ನ ಮಗ ಫಾರೆಸ್ಟ್ ಆಫೀಸರ್ ಆದ, ನಾನು ಗ್ರಾಮ ಪಂಚಾಯತ್ ಸದಸ್ಯ ಆದೆ, ಗೌರ್ಮೆಂಟ್ ಜಾಬ್ ಸಿಕ್ತು. ಆ ಸಂಘಟನೆ ಕಾಲ್ಗುಣ ಹಂಗೆ ಇದೆ. ನಮ್ಮ ಸಂಘಟನೆ ಅಂದ್ರೆ ಒಳ್ಳೆಯ ಸಂಘಟನೆ. ರಾಜ್ಯಾಧ್ಯಕ್ಷರಂಗಂದ್ರೆ, ನಮ್ಮ ಜಿಲ್ಲಾಧ್ಯಕ್ಷರಂಗಂದ್ರೆ, ನಾವು ಕೂಡ, ನಾನು ಜಿಲ್ಲಾ ಕಾರ್ಯಾಧ್ಯಕ್ಷ, ಮೊದಲು ತಾಲೂಕು ಅಧ್ಯಕ್ಷ ಇದ್ದೆ ಸಿಂಧನೂರಿಗೆ. ನಾನು ನಿಮಗೆ ಸದಾ ಯಾವಾಗಲೂ ಚಿರಋಣಿ ಆಗಿರ್ತೀನಿ. ನಿಮಗೆಲ್ಲ ಪದ ಪದಾಧಿಕಾರಿಗಳಿರಲ್ಲ, ನಿಮಗೆಲ್ಲ ಯಾವತ್ತೂ ನಿಮ್ಗೆ ಯಾರ ಅನ್ಯಾಯ ಆದ್ರೆ, ಇಲ್ಲ ನಿಮ್ಗೆ ಏನೋ ತೊಂದರೆ ಆದ್ರೆ, ಜನಗಳಿಗೆ ತೊಂದರೆ ಆದ್ರೆ ನೀವು ಯಾವಾಗಲೇ ಕರೀರಿ, ನಾವು ಬಂದು ಸದಾ ನಿಮ್ಮ ಜೊತೆಗೆ ಕೈ ಕೈ ಜೋಡಿಸ್ತೀವಿ. ಆದರೆ ನೀವು ಬೆಳಿಬೇಕು, ನಿಮ್ಮನ್ನು ನಾವು ಬೆಳೆಸ್ತೀವಿ. ಆದರೆ ಕಾನೂನು ಚೌಕಟ್ಟಿನಲ್ಲಿ ಬೆಳೆಯಮ್ಮ, ಕಾನೂನು ಮೀರಿ ಯಾರೂ ಹೋಗಬಾರ್ದು. ಅದ್ರ ಜೊತೆಗೆ ಈ- ಈ ನಮ್ಮ ಸಂಘಟನೆಗೆ ಒಬ್ಬರನ್ನ ಕಾನೂನು ಸಲಹೆಗಾರನಾಗಿ ಒಬ್ಬ ವಕೀಲರನ್ನ ತಗೋಬೇಕು, ಒಬ್ಬರು ವಕೀಲರು ನೇಮಕ ಮಾಡಬೇಕು. ವಕೀಲರು ನೇಮಕ ಮಾ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವೊಂದು ಸಂಘಟನೆಗೆ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಆ, Maski ತಾಲೂಕಲ್ಲಿ ಫಸ್ಟ್ ಟೈಮ್ Maski ತಾಲೂಕಲ್ಲಿ ನಾವು ಒಂದು ಸಂಘಟನೆ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಜಿಲ್ಲಾಧ್ಯಕ್ಷ ಆಗಿರುವಂಥ ಆ, ಸುರೇಶ್ ಕಟ್ಟಿಮನಿ ಅವರು ನಮ್ಮನ್ನು ಆಯ್ಕೆ ಮಾಡ್ಕೊತಾ ಇದ್ದಾರೆ. ನನಗೆ ಈ ಇದರಲ್ಲಿ ತುಂಬ ಖುಷಿ ಇದೆ. ಇವತ್ತು ನಾನು ಈ ಸಂಘಟನೆಗೆ ಸೇರಿರೋದು ಮತ್ತು ಹಂಗೆ ಇವ್ರ ಬಗ್ಗೆ ತುಂಬ ಕೇಳಿರೋದ್ರಿಂದ ನಾನು ಈ ಸಂಘಟನೆಗೆ ಸೇರಿದ್ದೇನೆ. ಮುಂದಿನ ದಿನಮಾನಗಳಲ್ಲಿ Maski ತಾಲೂಕಲ್ಲಿ ನಮ್ಮದೇ ಆದಂಥ ಒಂದು ಹೊಸತನ ಮತ್ತು ಹಂಗೆ ಜನಗಳಲ್ಲಿ ಆ, ಜನ ಇಷ್ಟಪಡುವಂಥ ಕೆಲಸಗಳನ್ನು ಮಾಡಲು ಇಷ್ಟಪಡುತ್ತೇವೆ. ನನ್ನ ಜೊತೆ ಈ ನನ್ನ ಎಲ್ಲ ಯುವಕರು ಕೂಡ ಇದ್ದಾರೆ ಸಪೋರ್ಟ್ ಆಗಿ. ಇವರನ್ನು ನನ್ನ ಜೊತೆ ನಿಂತ್ಕೊಂತಾರೆ ಅಂತ ನಾನು ಆ, ನಂಬಿದ್ದೇನೆ.
ಆ, ಮತ್ತೆ ಎಲ್ರಿಗೂ ಧನ್ಯವಾದಗಳು.